Hi friends, welcome back to my channel. So ನಾನಿಲ್ಲಿ ನನ್ನ ಸಿಂಪಲ್ ಮೇಕಪ್ ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಫೇಸ್ ವಾಶ್ ಮಾಡಾದಮೇಲೆ ಇಲ್ಲಿ ನಿವಿಯಾ ಫೇಸ್ ಮಾಯ್ಶ್ಚರೈಸರ್ನ ನೀಟಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡಿ 1 ಮಿನಿಟ್ ಬಿಟ್ಟು, ಅದಾದಮೇಲೆ ಇಲ್ಲಿ ನಾನು ಲ್ಯಾಕ್ಮಿ ಪರ್ಫೆಕ್ಟ್ ರೇಡಿಯನ್ಸ್ ಕ್ರೀಮ್ನ, ಇದು ಪಿಂಕಿಶ್ ಇದೆ. ಸೊ ಇದನ್ನು ಏನು ಮಾಡ್ತೀನಿ, ನೀಟಾಗಿ ಮುಖಕ್ಕೆಲ್ಲ ಫುಲ್ ಮುಖ ಮತ್ತು ಕತ್ತಿಗಾದಂಗೆ ಫುಲ್ಲು ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಾದಮೇಲೆ ಡಾಟ್ ಡಾಟ್ ರೀತಿ ಅಪ್ಲೈ ಮಾಡಿ ಅದನ್ನು ನೀಟಾಗಿ ಫೇಸ್ಗೆಲ್ಲ ಆಗೋ ಹಾಗೆ ಬ್ಲೆಂಡ್ ಮಾಡ್ತೀನಿ. ಸೊ ಬ್ಲೆಂಡ್ ಮಾಡಾಗಿ ಅದನ್ನು ಒಂದು ನಿಮಿಷ ಬಿಟ್ಟು, ಅದಾದಮೇಲೆ ಇಲ್ಲಿ ನಾನು ಫೇಸ್ಗೆ ಪಾಂಡ್ಸ್ ಅವ್ರದ್ದು ನ್ಯಾಚುರಲ್ ಗ್ಲೋ ರೋಸ್ ಪೌಡರ್ನ ಅಪ್ಲೈ ಮಾಡಿ, ಅದನ್ನು ನಾನು ಒಂದು ಬಟ್ಟೆ ಸಹಾಯದಿಂದ ಏನು ಮಾಡ್ತೀನಿ, ನೀಟಾಗಿ ಮುಖ ಮತ್ತು ಕತ್ತು ಎಲ್ಲದಕ್ಕೂ ಸೇರಿ ಆಗೋ ಹಾಗೆ ನೀಟಾಗಿ ಅದನ್ನು ಒರೆಸ್ಕೊತೀನಿ. ಸೊ ಇದಾದಮೇಲೆ ಹಣೆಗೆ ಐಲೈನರ್ ಇಡ್ತೀನಿ. ಐಲೈನರ್ ಆದಮೇಲೆ ಸಿಂಧೂರ, ಮಾಮೂಲಿ ಸಿಂಧೂರು ಇಡ್ತೀನಿ. ಇಲ್ಲಿ ನಾನು ನಂದು as usual maroon colour lipstick use ಮಾಡ್ತೀನಿ. ಸೊ ಲಿಪ್ಸ್ಟಿಕ್ ಹಾಕಿ ಇಲ್ಲಿ ಇದಾದಮೇಲೆ ಬೆಲ್ಲಾ ವೀಟಾ ಅವ್ರದ್ದು ನಾನು ಯೂಸ್ ಮಾಡೋ ಪರ್ಫ್ಯೂಮ್, ರೋಸ್ ಪರ್ಫ್ಯೂಮು. ಸೊ ಇದನ್ನು ಯೂಸ್ ಮಾಡ್ತೀನಿ. ಇಲ್ಲಿ ಕಣ್ಣಿಗೆ ಮಸ್ಕರ, ಡ್ಯಾಸ್ಲರ್ ಅವ್ರದ್ದು ಮಸ್ಕರ ಮತ್ತು ಡ್ಯಾಸ್ಲರ್ ಅವ್ರದ್ದೇ ಕಾಜಲ್ ಯೂಸ್ ಮಾಡ್ತೀನಿ. ಸೊ ಇದಾದಮೇಲೆ ನಂದು ಒಂದು ಬ್ಯಾಂಗಲು, ಹಣೆಗೆ ಕುಂಕುಮ ಇಟ್ಬಿಟ್ಟು ನೀಟಾಗಿ ತಲೆ ಬಾಚ್ಕೊತೀನಿ. ಸೊ ಇದಾದಮೇಲೆ ಬಾಚಿ ಹೂ ಮುಡ್ಕೊತೀನಿ. ಸೊ ಫೈನಲಿ ಔಟ್ಲುಕ್ ಈ ರೀತಿ ಇದೆ. ಹೇಗಿದೆ ಕಮೆಂಟ್ ಮಾಡಿ. Thank you.